ನಮಸ್ಕಾರ ಸ್ನೇಹಿತರೆ, ಇವತ್ತು ರಾಣೆಬೆನ್ನೂರು ಎತ್ತಿನ ಮಾರ್ಕೆಟಿಗೆ ಬಂದ ನೋಡ್ರಿ. ಇವತ್ತು ಅಂತ ಅಷ್ಟೊಂದೇನು ಜಾಸ್ತಿ ಮಾಲ್ ಇಲ್ಲ ಇವತ್ತು, ಆದರೂ ಮಾಡೋಣ ಎಷ್ಟಾಕತಿ ಅಷ್ಟು, ಯಾವ ಚಲೋ ಅದು ಎತ್ತು ಅದ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ ಅಣ್ಣರಿಗೆಲ್ಲರಿಗೂ. ಸ್ನೇಹಿತರೆ, ಇಲ್ಲೊಂದು ಜೊತೆ ಅದ ನೋಡ್ರಿ ಎತ್ತು, ಕೇಳೋಣ ಬರ್ರಿ ಅಣ್ಣರಿಗೆ ಮಾಹಿತಿ. ಆ ಕಡೆ ಒಂದು ಎತ್ತು ಐತಿ, ಅದ್ರದ್ದೊಂದು ಮಕ ನೋಡ್ಕೊಂಬಿಡ್ರಿ ಅಲ್ಲಿ. ಓಕೆ ನೋಡ್ರಿ ಅಲ್ಲಿ. ಓಕೆ ಅಣ್ಣ, ನಮಸ್ತೆ ಅಣ್ಣ.
ನಮಸ್ತೆ.
ಹಾ, ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್. ಯಾವ್ರಿ?
ಇಂಗಳಗೊಂದಿ.
ಇಂಗ್ಳಿಗೊಂದೇರ ಅಂತ ನೋಡ್ರಿ ಇವ್ರು. ಓಕೆ ಅಣ್ಣ, ವ್ಯಾಪಾರಸ್ತ್ರ?
ಹಾಂ, ಹೌದು.
ಓಕೆ ಸರಿ. ಆಮೇಲೆ ಇವು ಹಲ್ಲು?
ಅಲ್ಲು ಕಡೆ ಅಲ್ಲು.
ಕಡೆ ಹಲ್ಲು. ಓಕೆ, ಬಾಯಿಗುಡ ಅಂತ ನೋಡ್ರಿ ಸ್ನೇಹಿತ. ಇದು ಕಡೆ ಹಲ್ಲು ಎಂಟು.
ಹಾಂ ಹಾಂ, ಬಾಯ್ ಗುಡು.
ಓಕೆ ಸರಿ. ಆಮೇಲೆ ಅಣ್ಣ, ಸುಳಿ ಸೂತ್ರ?
ಎಲ್ಲ ಸರಿ ಅದ.
ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಿ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಿ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಬ್ಯಾಕ್ ಸೈಡ್ ನೋಡ್ಬಿಡ್ರಿ. ಓಕೆ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಂತ ನೋಡ್ ನೋಡ್ಕೊಂಬಿಡ್ರಿ. ಓಕೆ, ಆಮೇಲೆ ವ್ಯಾಪಾರ ಹೇಳ್ತೀರಿ ಅಣ್ಣ?
ಅಣ್ಣ, ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು ಫೈನಲ್ ಎಷ್ಟು ಬಂದ್ರೆ ಬಿಡೋದ್ರಿ?
ಒಂದು ಬಂದ್ರೆ ಬಿಡ್ತೀವಿ.
ಒಂದ್ ಲಕ್ಷಕ್ಕೆ ಒಂದ್ ಲಕ್ಷ ಫೈನಲ್, ಒಂದ್ ಲಕ್ಷ ಅಂತ ನೋಡ್ರಿ.
ಹೌದು.
ಓಕೆ ಅಣ್ಣ, ನಿಮ್ದು ನಂಬರ್ ಹೇಳ್ರಿ.
Seven eight two nine eight four seven four five zero.
Seven eight two nine eight four seven four five zero. Okay ಸರಿ ಅಣ್ಣ, ನೀವು ಯಾವ ಮಾರ್ಕೆಟ್ ಹೋಗ್ತೀರಿ?
ಎಲ್ಲ ಮಾರ್ಕೆಟ್ ಹೋಗ್ತೀವಿ ರೀ. ಹಾವೇರಿ, ರಾಣೆಬೆನ್ನೂರು, ಹಂಸಭಾವಿ.
ಹಾವೇರಿ, ರಾಣೆಬೆನ್ನೂರು, ಹಂಸಬಾವಿ. ಸರಿ ಅಣ್ಣ, ಓಕೆ. ಹಂಸಬಾವಿ ಸೀಸನ್ ಸ್ಟಾರ್ಟ್ ಅಲ್ರಿ?
ಹಾಂ.
ಓಕೆ ಅಣ್ಣ. ಸ್ನೇಹಿತರೆ, ಇಲ್ಲೊಂದು ಜೊತೆ ಅದ ನೋಡ್ರಿ,
ಹೇಳಿ ಮಾಡ್ಕಲ್ಲ.
ಎತ್ತು ನೋಡ್ಕೊಂಬಿಡ್ರಿ ಅವನ್ನ,
ಏ ವಿಡಿಯೋ ಮಾಡಕತ್ತಾರ.
ನೋಡ್ಕೊಂಡು ಒಂಚೂರು ಈ ಕಡೆ ಬರೋಣ. ಓಕೆ ನೋಡ್ರಿ, ಕ್ರೆಸ್ ಇವರು. ಅಣ್ಣ, ಹಲಾಗ ಏನದ ಇವು?
ಬಾಯ್ ಮಾಡ್ಯಾವ್ರಿ.
ಹೌದಾ, ಬೈಗುಡವ?
ಹ್ಞೂ ಹ್ಞೂ ರೀ.
ಓಕೆ, ಎಂಟಲ್ಲ.
ಹಾಂ,
ಓಕೆ, ಎಂಟಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಸುಳಿ ಸೂತ್ರ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಿ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಿ ಅಂತ ನೋಡ್ರಿ ಇಲ್ಲಿ ಅಣ್ಣ ಹೇಳತ್ತಾರ.
ಎಲ್ಲ ಕರೆಕ್ಟ್ ಐತಿ. ಹ್ಞೂ,
ಅಣ್ಣ, ವ್ಯಾಪಾರ ಹೇಳ್ತೀರಿ ಅದಕ್ಕೆ?
ಇವಕ್ಕೆ ಒಂದು ಐದು ಹೇಳಿವ್ರಿ.
ಒಂದು ಐದು ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
ಇವು ತೊಂಬತ್ತೈದು ಬಂದ್ರೆ ಬಿಡೋದು.
ತೊಂಬತ್ತೈದು ಬಂದ್ರೆ ಕೊಡೋದು, ತೊಂಬತ್ತೈದು ಅಂತ ನೋಡ್ರಿ ಸ್ನೇಹಿತರೆ ಫೈನಲ್ ಕೊಡೋದು.
ಹಾಂ
ಓಕೆ ಸರಿ ಅಣ್ಣ. ಆಮೇಲೆ ಅಣ್ಣ, ನೀವೇನು ಇದು ವ್ಯಾಪಾರಸ್ತ್ರ?
ಹಾಂ, ವ್ಯಾಪಾರ ಸರ್.
ವ್ಯಾಪಾರಸ್ತ್ರ ಪ್ರತಿ ವಾರ ಓಡಾಡ್ತೀರಿ, ಯಾವ ಸಂತಿ ಹೋಗ್ತೀರಿ?
ಹಾಂ, ವಾರ ಬರೋದು.
ಲಕ್ಷ್ಮೇಶ್ವರ, ಹಾವೇರಿ, ಮತ್ತೆ ಅಣ್ಣ ಬಂದೂರು. ಹಂಸಬಾವಿ ಹೋಗ್ತೀರಾ? ಸೀಸನ್ ಸ್ಟಾರ್ಟ್ ಇಲ್ಲ, ಹಂಸಬಾವಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಓಕೆ ಸರಿ ಅಣ್ಣ, ನಿಮ್ ನಂಬರ್ ಹೇಳ್ರಿ.
Eight four eight four nine six double nine double nine four zero four three.
ಎಷ್ಟು? Eight four nine six ಎಷ್ಟಣ್ಣ? Double nine four zero four three. Okay ಅಣ್ಣ, ಹೆಸರು ಏನ್ರಿ? ಬಸವರಾಜ್ ಏನ್ರಿ?
Shiva ರೀ, ಶಿವಪ್ಪ ರೀ.
ಶಿವಪ್ಪ. ಓಕೆ, ಶಿವಪ್ಪ ಅಂತ ನೋಡ್ರಿ ಅಣ್ಣ. ಯಾವ ಊರವ್ರು ನೀವು?
ನಮ್ಮದು ಲಕ್ಷ್ಮೀಶ್ವರ ರೀ.
ಲಕ್ಷ್ಮೇಶ್ವರದ, ಪ್ರಾಪರ್ ಲಕ್ಷ್ಮೇಶ್ವರದಾರೇನ್ರಿ ನೀವು?
ಹಾಂ, ಪಾಪ.
ಸರಿ ಸರಿ ಅಣ್ಣ, ಓಕೆ ರೀ, ಸರಿ ರೀ. ಸ್ನೇಹಿತರೆ, ಇಲ್ಲೊಂದು ಜೊತೆ ಅದ ನೋಡ್ರಿ ಎತ್ತು, ಸ್ವಲ್ಪ ಸಣ್ಣ ಹೋದವು.
ಹಲೋ.
ಓಕೆ, ಅಣ್ಣ ಹಲ್ಲಾಗ ಏನೈತಿ ಇದು?
ಇದು ನಾಲ್ಕಲ್ಲ, ಅದು ಎರಡಲ್ಲ ರೀ.
ಇದು ನಾಲ್ಕಲ್ಲ ಇದು? ಓಕೆ, ಇದು ಎರಡಲ್ಲ.
ಇದು ನಾಲ್ಕಲ್ಲ, ಅದು ಎರಡಲ್ಲ ಎರಡಲ್ಲ.
ಓಕೆ, ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಓಕೆ ಸರಿ ಅಣ್ಣ, ಇದು ಸುಳಿ ಸೂತ್ರ?
ಸುಳಿ ಸೂತ್ರ ಎಲ್ಲ ಏನು ಎಲ್ಲ ಒಂದು ಹದಿನೈದು,
ಓಕೆ ಸರಿ ಅಣ್ಣ. ಅಣ್ಣ ವ್ಯಾಪಾರ ಒಂದು ಹದಿನೈದು, ಒಂದು ಹದಿನೈದು ಅಂತ ನೋಡ್ರಿ ಸ್ನೇಹಿತರೆ. ಫೈನಲ್ ಎಷ್ಟು ಬಂದ್ರ ಅಣ್ಣ ಕೊಡೋದು?
ಒಂದು ಐದು ರೀ.
ಒಂದು ಐದು. ಓಕೆ ಸರಿ. ಇದು ಹೆಂಗಣ್ಣ ಹಬ್ಬ ಗಿಬ್ಬ ಮಾಡಕ್ ಪಾಡೈತೆ?
ಏ ಹಬ್ಬ ಗಿಬ್ಬ ಇಲ್ರಿ, ಇವು ಬೇಸ ರೀ.
ಇಲ್ಲ. ಓಕೆ, ಬೇಸರ ಅಷ್ಟೇ. ಸರಿ ಓಕೆ ಅಣ್ಣ, ನಿಮ್ದು ಹೇಳ್ರಿ number.
Seven four double one five triple two one eight.
Seven four double one five triple two one eight. Okay, Vinayak ಅಲ್ರಿ, Raju ಅಂತ.
Raju ಅಂತ.
ಓಕೆ ಸರಿ ಅಣ್ಣ. ಆ, ಸ್ನೇಹಿತರೆ ಇಲ್ಲೊಂದ್ ಜೊತೆ ಅದ ನೋಡ್ರಿ ಎತ್ತು. ಬರ್ರಿ ಅಣ್ಣಾರಿಗೆ ಮಾಹಿತಿ. ಅಣ್ಣ ನಮಸ್ತೆ ರೀ. ನಮಸ್ಕಾರ ರೀ.
ನಮಸ್ಕಾರ ರೀ.
ಹೇಳ್ರಿ, ಮಾತಾಡ್ರಿ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ಬಸಣ್ಣ ರೀ.
ಬಸಣ್ಣಾರ. ಓಕೆ ಅಣ್ಣ, ಅಲ್ಲಾಗೇನೆ ಅಲ್ಲ ಕಡೆ ಅಲ್ಲ, ಈಗ ಈಗ ಕಡೆಯಲ್ಲಿ ಉಡ್ಸಾಕತ್ತಾವ ಎರಡು ಎರಡು ಅಂತ ನೋಡ್ರಿ.
ಕಡೆಯಲ್ಲಿ ಈಗ ಹುಟ್ಸಾಕತ್ತೇವ್ರಿ, ಹಲ್ಲಾಗ ಈಗ ಹುಟ್ಸಾಕತ್ತೀವಿ.
ಓಕೆ ಸರಿ, ಎರಡು ಈಗ ಕಡೆಯಲ್ಲಿ ಉಡ್ಸಾಕತ್ತಾವ ಅಂತ ನೋಡ್ರಿ. ಓಕೆ ನೋಡ್ಕೊಂಬಿಡ್ರಿ ಇವನ್ನ.
ಏನಿದು ಯೂಟ್ಯೂಬ್
ಓಕೆ ಅಣ್ಣ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದು.
ಎಲ್ಲ ಕರೆಕ್ಟ್ ಅದಾವ್ರಿ.
ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದ ಅಂತ ನೋಡ್ರಿ ಇಲ್ಲಿ.
ಹಾ
ಏನ್ ಹಂಗ ವಿಡಿಯೋ ಮಾಡ್ರ ಅವ್ರು.
ಹೌದಾ
ಸುಳಿ ಸೂತ್ರನು ಎಲ್ಲ ಕರೆಕ್ಟ್ ಅದಾವ ಅಂತ ನೋಡ್ರಿ ಸ್ನೇಹಿತರೆ.
ಇದು ಮಾತಾಡಿದ ಎಲ್ಲ ಕೇಳ್ತದಲ್ಲಿ.
ಹೌದಾ?
ಓಕೆ ಅಣ್ಣ,
ಮೈಕ್ ಇದೆ.
ಹಾಂ ಹಾಂ.
ಅಣ್ಣ ವ್ಯಾಪಾರ
ವ್ಯಾಪಾರ ಒಂದ್ರ ಮಟ್ಟ ಹೇಳಿದ್ವಿ ಸರ.
ಒಂದ್ರ ಮಟ ಹೇಳ್ತೀರಿ.
ಹ್ಞೂ ಸರ್.
ಓಕೆ ಫೈನಲ್
ಫೈನಲ್ ತೊಂಬತ್ತು ರೀ, ತೊಂಬತ್ತು.
ಹಾ ತೊಂಬತ್ತಕ್ಕೆ ಬಂದ್ರೆ ಬಿಡೋದು. ಯಾವ ಊರ ಅಣ್ಣ ನೀವು?
ಕಾಟನಹಳ್ಳಿ ರೀ.
ಕಾಟೇನಹಳ್ಳಿಯರೇನ್ರಿ?
ಹಾಂ ಸರ್. ಹಾವೇರಿ
ಹ್ಞೂ ರೀ. ವ್ಯಾಪಾರಸ್ತ್ರ?
ವ್ಯಾಪಾರಸ್ಥ
ವ್ಯಾಪಾರಸ್ತ್ರ ಪ್ರತಿ ವಾರ ಸಂತೆ ವ್ಯಾಪಾರ ಇದನ್ನ ಮಾತ್ರ ಕೊಡಕ್ ಬಂದಿರಿ ಹಂಗಾರ.
ಏ ವ್ಯಾಪಾರಸ್ಥರ ಅಲ್ಲ ಸರ್, ರೈತರು ನಾವು ವ್ಯಾಪಾರಸ್ಥ. ಹ್ಞೂ ರೀ.
ಓಕೆ, ಈಗ ಕಡೆ ಈಗ ಕಡೆ ಲಚ್ಚವ.
ಈ ಕಡೆಯಲ್ಲಿ ಹುಟ್ಟಾಕತ್ತೀವಿ.
ಓಕೆ ಓಕೆ, ನಿಮ್ ನಂಬರ್ ಹೇಳ್ರಿ ಅಣ್ಣ. Eight zero five zero three eight three two one seven. Okay ಸ್ನೇಹಿತರೆ ನೋಡ್ರಿ, ಇನ್ ಕೇಸ್ ಇವು ವ್ಯಾಪಾರ ಆದ್ರ ಓಕೆ, ಆಗಿಲ್ಲ ಅಂದ್ರ ಫೋನ್ ಹಚ್ಚಿ ಕೇಳ್ರಿ ಇವ್ರಿಗೆ ಯಾರಿಗಾರು ಬೇಕಾಗಿದ್ರ ಅಣ್ಣಾರಿಗೆ. ನಿಮ್ಮ ಹೆಸರು ಏನಂದ್ರ ಅಣ್ಣ?
ಬಸ್
ಬಸಣ್ಣ ವಾಲಿಕಾರ್. ಸರಿ ಅಣ್ಣ, ಓಕೆ ರೀ.
ಕಾಟ್ನಳ್ಳಿ.
ಆ, ಸ್ನೇಹಿತರೆ ಇಲ್ಲೊಂದ್ ಜೊತೆ ಅದ ನೋಡ್ರಿ, ಎತ್ತು ಚೆನ್ನಾಗದವು. ಆ, ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಓಕೆ ನೋಡ್ಬಿಡ್ರಿ ಅವನ್ನ ಎಷ್ಟಕ್ಕೈತಿ ಅಣ್ಣ. ಒಂಚೂರು ಸೈಡಿಗೆ ಬರ್ರಿ ನೀವು. ಎತ್ತ ಎತ್ತ ಹಂಗ ಇರ್ಲಿ, ಎತ್ತ ಹಂಗ ಇರ್ಲಿ ನೋಡ್ರಿ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್. ಯಾವ ಊರು ಅಣ್ಣ?
ಅರ್ಪಣ ಅಣ್ಣ.
ಹರಪನಹಳ್ಳಿಯರ್. ಹರಪನಹಳ್ಳಿಯರ್ ಅಂತ ನೋಡ್ರಿ ಇವರು. ಓಕೆ, ಹರಪನಹಳ್ಳಿಯರ್ ಅಂತ. ಅಣ್ಣ ಹಲ್ಲು ಕಡೆ ಹಲ್ಲು.
ಅಲ್ಲಿ ಕಡೆ ಅಲ್ಲ ಅಣ್ಣ.
ಓಕೆ, ವ್ಯಾಪಾರ ಹೇಳ್ತೀರಿ?
ಒಂದು ನಲವತ್ತೈದು.
ಒಂದು ನಲ್ವತ್ತು. ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತ್ರಿ?
ಎಲ್ಲ ಎಲ್ಲ ಕರೆಕ್ಟ್ ಐತ್ರಿ.
ಓಕೆ, ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
ಒಂದು ಇಪ್ಪತ್ತು ಬಂದ್ರೆ ಬಿಡ್ತಾವೆ.
ಒಂದು ಇಪ್ಪತ್ತು. ಒಂದು ಇಪ್ಪತ್ತಕ್ಕೆ ಬಂದ್ರೆ ಬಿಡ್ತಾರಂತ ನೋಡ್ರಿ. ನೀವು ಪ್ರತಿ ವಾರ ಬರ್ತೀರಾ ಸಂತಿಗೆ?
ಪ್ರತಿ ವಾರ.
ಯಾವ ಸಂತೆ ಹೋಗ್ತೀರಿ?
ಅಡಗ್ಲಿ ಅಡಗ್ಲಿ ಬೊಮ್ಮನಹಳ್ಳಿ
ಹಡಗ್ಲಿ, ಬೊಮ್ಮನಹಳ್ಳಿ, ರಾಣೆಬೆನ್ನೂರು, ಹಾವೇರಿ ಹೋಗ್ತೀರಾ?
ಹಾವೇರಿಗೆ ಹೋಗಲ್ಲ.
ಹಾವೇರಿ ಇಲ್ಲ. ಓಕೆ ಸರಿ ಅಣ್ಣ. ಓಕೆ ಅಣ್ಣ, ನಿಮ್ದು ಆ ಕೂಡ್ಲಿಗಿ.
ಕೂಡ್ಲಿಗಿ ಕೂಡ್ಲಿ ಕೂಡ್ಲಿಗಿ
ಓಕೆ, ನಿಮ್ ನಂಬರ್ ಹೇಳ್ರಿ ಅಣ್ಣ.
ಡಬಲ್ ಒಂಬತ್ತು ಜೀರೋ ಒಂದು ಜೀರೋ ಒಂದು
ಡಬಲ್ ಒಂಬತ್ತು ಜೀರೋ ಜೀರೋ ಒಂದು ಡಬಲ್ ಒಂಬತ್ತು ಜೀರೋ ಒಂದು ಎಂಬತ್ತಾರು ಎಪ್ಪತ್ತೆರಡು ಇಪ್ಪತ್ತೆರಡು ಮೂವತ್ನಾಲ್ಕು.
ಎಂಬತ್ತಾರು ಇಪ್ಪತ್ತೆರಡು ಇಪ್ಪತ್ತೆರಡು ಮೂವತ್ತ್ನಾಲ್ಕು.
ಹೆಸರೇನಂದ್ರಿ ಅಣ್ಣ?
ನಾಗರಾಜ್.
ನಾಗರಾಜ್. ಓಕೆ ಸರಿ ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದ ನೋಡ್ರಿ ಎತ್ತು. ಬರ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ. ಒಂದ್ಸತಿ ಬ್ಯಾಕ್ ಸೈಡ್ ನೋಡ್ಕೊಂಬಿಡ್ರಿ, ನೋಡ್ಬಿಡ್ರಿ ಅಷ್ಟೇ. ಓಕೆ ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು ಏನಣ್ಣ?
ಯಶವಂತ್ ಅಂತ. ಯಶವಂತ್
ಯಶವಂತ್. ಓಕೆ, ಯಾವ ಊರವ್ರು?
ಹೊನ್ನಾಳಿ.
ಹೊನ್ನಾಳಿ. ಹೊನ್ನಾಳಿಯವ್ರು ಅಂತ ನೋಡ್ರಿ ಇವರು. ಓಕೆ, ಹೊನ್ನಾಳಿಯವ್ರು ಜಾಸ್ತಿ ಜನ ನಮಗೆ ಯಾಕೋ ವ್ಯಾಪಾರಸ್ಥರ ಸಿಗ್ತಿರ್ತಾರೆ, ಇವಾಗ ಎತ್ತಿನ ವ್ಯಾಪಾರಸ್ಥರ ಅದಾರ ನೋಡ್ರಿ. ಯಶವಂತ್ ಅಣ್ಣ ಅಲ್ಲ? ಓಕೆ ಅಣ್ಣ, ಹಲ್ಲು
ನಾಲ್ಕಲ್ಲ ಆರಲ್ಲ?
ಇದು ಮೊದಲನೇದ್ದು ನಾಲ್ಕಲ್ಲ, ಆ ಕಡೆದು ಆರಲ್ಲ.
ನಾಲ್ಕು.
ಓಕೆ ಅಣ್ಣ, ವ್ಯಾಪಾರ ಹೇಳ್ತೀರಿ
ವ್ಯಾಪಾರ ಅಲ್ಲೆಲ್ಲ ಹೋಗಿದಾರ ಕಣ್ರಿ.
ಏನಣ್ಣ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು
ಒಂದು ಇಪ್ಪತ್ತು. ಆಮೇಲೆ ಸುಳಿ ಸೂತ್ರ ಎಲ್ಲ.
ಎಲ್ಲ ಪಕ್ಕ ಅದಾವ.
ಓಕೆ ಅಣ್ಣ, ಫೈನಲ್ ಎಷ್ಟು ಬಂದ್ರೆ ಕೊಡೋದು?
ಒಂದ್ರ ಮ್ಯಾಗ ಒಂದು ಕೊಡು.
ಒಂದ್ರ ಮೇಲೆ.
ಹೌದ್ರಿ? ಓಕೆ ಅಣ್ಣ, ನಿಮ್ದು ನಂಬರ್ ಹೇಳ್ರಿ, ನಿಮ್ದೇ ಹೇಳ್ರಿ.
Nine three eight zero eight six eight seven eight seven eight seven.
Nine three eight zero eight six eight seven eight seven. Okay ಸರಿ ಅಣ್ಣ, ಸರಿ ರೀ. ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದ ನೋಡ್ರಿ ಎತ್ತು. ಬರ್ರಿ ಅಣ್ಣ ರೀ, ಮಾಹಿತಿ ಕೇಳೋಣ. ಯಜಮಾನ್ರ ನಮಸ್ಕಾರ.
ನಮಸ್ಕಾರ.
ಆ ನಿಮ್ಮ ಹೆಸರು ರೀ?
ಬಸಣ್ಣ, ನಮ್ಮ ಸವಣೂರು ತಾಲೂಕು ಮಂಟಗಣಿ.
ಬಸಣ್ಣ. ಯಾವ ಸವಣೂರು ತಾಲೂಕು. ಯಾವ ರೀ? ಮಂಟಿನಹಳ್ಳಿ. ಓಕೆ,
ಮಂಟಿಗಣಿ
ಮಂಟಗಣಿ ಮಂಟಗಣಿ
ಮಂಟಗಣಿ. ಓಕೆ, ಮಂಟಗಣಿಯರ್ ಅಂತ ನೋಡ್ರಿ ಅವ್ರು, ಸವಣೂರು ತಾಲೂಕು. ಓಕೆ, ಆಮೇಲೆ ಅಲ್ರಿ
ಅಲ್ಲ, ಕಡೆಯಲ್ ಕಡೆಯಲ್.
ಹಲ್ಲ ಕ ಹೊಸವ ಕಡೆಲ್ಲ ಎರಡು ಕಡೆ.
ಎಷ್ಟು ಕಡೆ ಅಲ್ಲ? ಎರಡು ಕಡೆ ಅಲ್ಲ? ಓಕೆ, ಎರಡು ಕಡೆ ಅಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಎರಡು ಕಡೆ ಅಲ್ಲ ಅಂತ. ಬರ್ರಿ ಇಲ್ಲಿ ಕೇಳೋಣ ಏನಂತಂದು. ಓಕೆ ಅಣ್ಣ, ವ್ಯಾಪಾರ ಒಂದು ನಲ್ವತ್ತು.
ಒಂದು ನಲ್ವತ್ತು
ಆಮೇಲೆ ಸುಳಿ ಸೂತ್ರ.
ಎಲ್ಲ ಬರೋಬ್ಬರಿ.
ಓಕೆ, ಎಲ್ಲ ಕರೆಕ್ಟ್ ಐತೆ ನೋಡ್ರಿ ಸುಳಿ ಸೂತ್ರ. ಓಕೆ, ಫೈನಲ್ ಲಾಸ್ಟ್ ಎಲ್ಲಿ ಮಟ್ಟ ಬಂದ್ರೆ ಬಿಡೋದ್ರಿ?
ಒಂದು ಮೂವತ್ತು ಬಂದ್ರೆ ಕೊಡ್ತೇವೆ
ಒಂದು ಮೂವತ್ತು ಬಂದ್ರೆ ಕೊಡೋದು, ಒಂದು ಮೂವತ್ತು ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಇವ್ರ. ಯಜಮಾನ್ರ ವ್ಯಾಪಾರಸ್ಥ ಏನ್ರಿ?
ಅಲ್ರಿ ರೈತರು.
ರೈತರು. ಓಕೆ, ನಿಮ್ ನಂಬರ್ ಹೇಳ್ರಿ.
Nine double zero eight zero seven triple nine four.
Nine double zero eight zero seven triple nine four. ಹೆಸರು ಏನಂದ್ರಿ?
Basanna Jagannavar.
Basanna Jagannavar.
Jagannavar Mantagani,
Okay, Mantagani, Savanur taluk.
Savanur taluk.
Okay ಸರಿ. ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದ ನೋಡ್ರಿ ಎತ್ತು. ಆ ಕಡೆ ನಿಮಗೆ ಮುಂದೆ ತೋರ್ಸಕ್ ಇಲ್ಲಿ ಅಡ್ಡ ಬೇರೆ ಬೇರೆ ಎತ್ತದವು, ಇಷ್ಟು ನೋಡ್ಕೊಂಬಿಡ್ರಿ ಇವನ್ನ ಆದಷ್ಟು.
ಮೈಕ್ ಹಾಕೇಳಿ ಮೈಕ್ ಹಾಕಿ
ಓಕೆ ಅಲ್ಲದ ನೋಡ್ರಿ.
ವಾಟ್ಸಪ್ ಅಲ್ಲ ಅವ್ರು ಯೂಟ್ಯೂಬ್ನಾರ ಅವ್ರು. ಆರಲ್ಲ ನಾಲ್ಕಲ್ಲ ಅರ್ಲ ಅರ್ಲ.
ನೋಡ್ರಿ. ಓಕೆ ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಸೋಮಲಿಂಗ ಸೋಮಲಿಂಗ ಸರ್ವಂದ.
ಹಾ, ಸೋಮಲಿಂಗ. ಯಾವ್ರವ್ರು? ಸರ್ವಂದರ್. ಸರ್ವಂದ. ಓಕೆ, ಸರ್ವಂದರ್ ಅಂತ ನೋಡ್ರಿ ಇವ್ರು. ಓಕೆ ಅಣ್ಣ, ಹಲ್ಲಾಗ ಏನದವು? ನಾಲ್ಕು ಆರು. ನಾಲ್ಕು ಆರು. ಇದು ಮೊದಲನೇದ್ದು ಎಷ್ಟು? ನಾಲ್ಕು. ಆ ಕಡೆದ್ದು ಆರಲ್ಲ ಅದು. ಓಕೆ, ಆರಲ್ಲ ಅಂತ ನೋಡ್ರಿ, ಅದು ಆ ಕಡೆ ಇರೋದು ನೋಡ್ಕೊಂಬಿಡ್ರಿ. ಓಕೆ, ಆಮೇಲೆ ವ್ಯಾಪಾರ ಒಂದು ಇಪ್ಪತ್ತು. ಸುಳಿ ಸೂತ್ರ ಎಲ್ಲ ಸರಿ ಐತಂತ ನೋಡ್ರಿ, ಸುಳಿ ಸೂತ್ರ ಎಲ್ಲ ಸರಿ ಐತಂತ. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ ಲಾಸ್ಟ್? ಒಂದು ಹತ್ತು. ಒಂದು ಹತ್ತಕ್ಕೆ ಬಂದ್ರೆ ಕೊಡ್ತಾರಂತೀವ್ರ. ಓಕೆ ಅಣ್ಣ, ನಿಮ್ಮ ವ್ಯಾಪಾರಸ್ಥ ನೀವು? ರೈತರು. ಓಕೆ, ಪ್ರತಿ ವಾರ ಬರ್ತಿರ್ತೀರ ಸರ್? ಹಾ, ಹಾ, ಆ ಥರ. ಓಕೆ ಸರಿ ಅಣ್ಣ. ಅಣ್ಣ ನಿಮ್ದು ನಂಬರ್ ಹೇಳ್ರಿ.
ತೊಂಬತ್ತೊಂಬತ್ತು
ತೊಂಬತ್ತೊಂಬತ್ತು ನಲವತ್ತೈದು ತೊಂಬತ್ತು ನಲವತ್ತೇಳು ತೊಂಬತ್ತು ಎರಡು. ಓಕೆ, ನಿಮ್ಮ ಹೆಸರು ಏನಂದ್ರೆ? ಮಾಲ್ತೇಶ್. ಓಕೆ, ಮಾಲ್ತೇಶ್ ಅಣ್ಣಾರ ಅಂತ ನೋಡ್ರಿ ಅವ್ರು. ಓಕೆ ಸ್ನೇಹಿತರೆ, ಇಲ್ಲೊಂದ್ ಜೊತೆ ಅದ ನೋಡ್ರಿ ಎತ್ತ, ಅದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ.
ಇನ್ನ ಅದಾವಣ ಅಕ್ಕಂಬರವನ ಅದಾವ. ನೀವು ನಿನ್ನ ನೋಡುವ ಅದನ್ನ ಹೇಳಣ.
ಓಕೆ ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಶಿವು
ಶಿವು. ಶಿವು ಅಂತ ನೋಡ್ರಿ ಅವ್ರು. ಓಕೆ, ಯಾವ ಹಾ, ನಿಂಗದಳ್ಳ್ಯಾರ.
ನಿಂಗದಳ್ಳಿ ನಿಂಗದಳ್ಳಿ
ಓಕೆ, ನಿಂಗದಳ್ಳ್ಯಾರ ಅಂತ ನೋಡ್ರಿ. ಓಕೆ ಅಣ್ಣ, ಹಲ್ಲು ಅಲ್ಲ ಹಲ್ಲು ಹಾ ಎರಡು ಕಡೆ ಅಲ್ಲ.
ಕಡೆ ಅಲ್ಲ ಕಡೆ ಅಲ್ಲ
ಓಕೆ ಓಕೆ, ವ್ಯಾಪಾರ
ಒಂದು ಹತ್ತು ಆತವಣ.
ಒಂದು ಹತ್ತು. ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದು ಅಂತ ನೋಡ್ರಿ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಅದು ಅಂತ.
ಕರೆಕ್ಟ್ ಅದಾವಣ.
ಓಕೆ, ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದ್ರಿ?
ಏ ಇಲ್ಲ,
ಫೈನಲ್ ಎಷ್ಟಕ್ಕೆ ಬಂದ್ರೆ ಕೊಡೋದು?
ತೊಂಬತ್ತೈದು ಬಂದ್ರೆ ಕೊಡ್ತಾವ್ರಿ.
ಎಷ್ಟು? ತೊಂಬತ್ತೈದು. ಓಕೆ, ತೊಂಬತ್ತೈದು ಅಂತ ನೋಡ್ರಿ ಸ್ನೇಹಿತರೆ. ವ್ಯಾಪಾರಸ್ತ್ರ ರೈತರು.
ಅಲ್ರಿ ರೈತ.
ಓಕೆ ಅಣ್ಣ, ನಿಮ್ದು ನಂಬರ್ ಹೇಳ್ರಿ.
ಎಪ್ಪತ್ತೆರಡು ಜೀರೋ ನಾಲ್ಕು ಅರವತ್ತೊಂಬತ್ತು ಐವತ್ತಾರು ಹದಿನೈದು
ಎಪ್ಪತ್ತೆರಡು ಜೀರೋ ನಾಲ್ಕು ಅರವತ್ತೊಂಬತ್ತು ಐವತ್ನಾಲ್ಕು ಐವತ್ತಾರು ಹದಿನೈದು.
ಐವತ್ತಾರು ಹದಿನೈದು.
ಓಕೆ ಸರಿ ಅಣ್ಣ. ಇಲ್ಲೊಂದ್ ಜೊತೆ ಅದ ನೋಡ್ರಿ ಸ್ನೇಹಿತರೆ ಎತ್ತ. ಓಕೆ, ನಿಮಗೆ ಆ ಕಡೆ ತೋರ್ಸಕ ಆದಷ್ಟು ತೋರ್ಸೋಣ, ಆ ಕಡೆ ಪಕ್ಕಕ್ಕೆ ಎತ್ ನಿಂತು ಬೇರೆವು, ಹಂಗಾಗಿ ಈ ಕಡೆಯಿಂದ ನೋಡ್ಬಿಡ್ರಿ. ನೋಡ್ರಿ ಒಂದು ಒಂದು ಜೊತೆ. ಹೌದು ನೋಡ್ರಿ. ಓಕೆ
ಓಯ್ ಅರ್ಫಾನ್,
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ. ಅಫ್ನಾನ್, ನಮ್ಮ ಹೊನ್ನಾಳಿ.
ಅಫ್ನಾನ್. ಯಾವ ಊರವ್ರು? ಹೊನ್ನಾಳಿ. ಹೊನ್ನಾಳಿಯವ್ರ ಅಂತ ನೋಡ್ರಿ ಇವು. ಅಣ್ಣ ಹಲ್ಲು
ನಾಲ್ಕಲ್ಲ ಐತಣ್ಣ.
ಎರಡು ನಾಲ್ಕಲ್ಲ?
ಹಾಂ, ಒಂದು ಕಡೆ ಅಲ್ಲ ಐತಿ, ಒಂದು ನಾಲ್ಕಲ್ಲ ಐತಿ.
ಯಾವ್ದು ಕಡೆಯಲ್ಲಿ ಯಾವ್ದು?
ಆ ಕಡೆದು
ಓಕೆ, ಇದು ಕಡೆ ಹಲ್ಲು, ಇದು ನಾಲ್ಕಲ್ಲ ಇದು. ಓಕೆ, ವ್ಯಾಪಾರ ಹೇಳ್ತೀರಿ?
ಒಂದು ಇಪ್ಪತ್ತು ಹೇಳ್ತೀನಿ.
ಒಂದು ಇಪ್ಪತ್ತು. ಓಕೆ, ಸುಳಿ ಸೂತ್ರ ಎಲ್ಲ ಕರೆಕ್ಟ್ ಐತಾ?
ಹಾಂ ಅಣ್ಣ, ಕರೆಕ್ಟ್ ಇದೆ.
ಓಕೆ, ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
ಒಂದು ಹತ್ತಕ್ಕೆ ಬಂದು.
ಒಂದು ಹತ್ತಕ್ಕೆ ಬಂದ್ರೆ ಕೊಡ್ತೀರಿ. ಓಕೆ, ವ್ಯಾಪಾರಸ್ಥರಲ್ಲ, ಪ್ರತಿ ವಾರ ಬರ್ತಿರ್ತೀರಿ ಸಂತೆಗೆಲ್ಲ.
ಹಾಂ, ಇಲ್ಲೇ ಇರ್ತೀವಿ.
ಓಕೆ ಸರಿ, ನಿಮ್ಮ ನಂಬರ್ ಹೇಳ್ರಿ.
Nine four eight two one seven nine three zero two.
Nine four eight two one seven nine three ಎಷ್ಟು? Zero two zero two.
ಹಾಂ.
Afnan ಅಂತ ನೋಡ್ರಿ ಅವ್ರು. ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಜೊತೆ ಅದು ಎತ್ತು. ಓಕೆ ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಹಾಂ ನಮಸ್ತೆ ಅಣ್ಣ, ನನ್ನ ಹೆಸರು ಮೊಹಮ್ಮದ್ ಸಾಕೀಬ್ ಅಂತ, ಬ ಹೊನ್ನಳ್ಳಿ ಅಣ್ಣ.
ಮೊಹಮ್ಮದ್ ಸಾಕಿಬ್. ಯಾವ ಊರವರು? ಹೊನ್ನಾಳಿ. ಹೊನ್ನಾಳಿ ಪ್ರಾಪರ್ ಹೊನ್ನಾಳಿನ ಯಾವ ಊರವ್ರು?
ಹಾಂ, ಹೊನ್ನಳ್ಳಿ ಪಕ್ಕ ಹಳ್ಳಿ ಬೇನಹಳ್ಳಿ ಅಂತ.
ಬೇನಹಳ್ಳಿ. ಓಕೆ, ಹೊನ್ನಾಳಿ ಹತ್ರ ಬೇನಹಳ್ಳಿ ಅಂತ ನೋಡ್ರಿ ಅವರು. ಓಕೆ ಅಣ್ಣ, ಹಲ್ಲು ಎರಡು ಕಡೆ ಅಲ್ಲ?
ಕಡೆ ಅಲ್ಲ ಅಣ್ಣ ಇವು. ಹಾಂ, ಎರಡು ಕಡೆ ಅಲ್ಲ,
ಓಕೆ, ಎರಡು ಕಡೆ ಅಲ್ಲ ಅಂತ ನೋಡ್ರಿ. ಸುಳಿ ಸೂತ್ರ ಎಲ್ಲ ಎಲ್ಲ ಚೊಕ್ಕದು.
ಎಲ್ಲ ಚೊಕ್ಕ ಅದಾವ್ರಿ, ಓಡಕ್ ಮಾತ್ರ ಚೊಕ್ಕ ಅದಾವೆ.
ಓಕೆ, ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ ಒಂದು ಮೂವತ್ತು ಹೇಳ್ತೀವಿ, ಒಂದು ಹತ್ತು, ಒಂದು ಮೂವತ್ತು.
ಒಂದು? ಓಕೆ, ಫೈನಲ್
ಹಾಂ, ಒಂದು ಹತ್ತರ ಮೇಲೆ ಬಂದರೆ ಕೊಡೋದು.
ಒಂದು ಹತ್ತರ ಮೇಲೆ ಬಂದ್ರೆ ಕೊಡೋದು. ಓಕೆ, ನೀವು ಯಾವ ಸಂತೆ ಹೋಗ್ತೀರಿ?
ಹಾಂ, ನಾವು ಹೊನ್ನಳ್ಳಿ, ದಾವಣಗೆರೆ, ಹಾವೇರಿ, ರಾಣೆಬೆನ್ನೂರು, ಆಮೇಲೆ ದಾವಣಗೆರೆ, ನಾಲ್ಕು ಸಂತೆ ಮಾಡ್ತೀವಿ ನಾವು.
ಹಾ ಹಾ ಓಕೆ ಓಕೆ, ವ್ಯಾಪಾರ. ಓಕೆ, ಎತ್ತ ವ್ಯಾಪಾರಸ್ಥರಲ್ಲ, ಎತ್ತಿನ ವ್ಯಾಪಾರಸ್ಥರು.
ಹಾಂ, ವ್ಯಾಪಾರದ.
ಓಕೆ ಸರಿ, ಮೊಹಮ್ಮದ್ ಸಾಕಿಬಾ.
ಹಾಂ, double nine double zero four three seven three seven four.
ಓಕೆ, ನಿಮ್ಮ ನಂಬರ್ ಹೇಳ್ರಿ. Double nine double zero four three seven three seven four. Okay, Mohammed Saqib ಅಂತ ನೋಡ್ರಿ ಅವರು, ಕಾಂಟ್ಯಾಕ್ಟ್ ಮಾಡ್ರಿ ಅವರಿಗೆ.